ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಮೇಲೆ ಅತ್ಯಾಚಾರ ಆರೋಪ ಕೇಳಿ ಬಂದಿದೆ. ಮದುವೆ ಆಗೋದಾಗಿ ಹೇಳಿ ಮಹಿಳೆ ಮೇಲೆ ಅತ್ಯಾಚಾರ ನಡೆಸಿದ್ನ ಇನ್ಸ್ಪೆಕ್ಟರ್ ಎನ್ನುವಂತಹ ಪ್ರಶ್ನೆ, ಲೈಂಗಿಕವಾಗಿ ಬಳಸಿಕೊಂಡಿದ್ದಾನೆ ಅಂತ ಮಹಿಳೆ ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಮನೆ ಕೊಡಿಸೋದಾಗಿ ನಂಬಿಸಿ ಮಹಿಳೆಗೆ ವಂಚನೆ ಮಾಡಲಾಗಿದೆ ಎನ್ನುವಂತಹ ದೂರಿದು. ಸಂತ್ರಸ್ತ ಮಹಿಳೆ ಡಿಜಿ ಕಚೇರಿಗೆ ದೂರನ್ನ ನೀಡಿದ್ದಾಳೆ. ನ್ಯಾಯ ಕೊಡಿಸಿ ಅಂತ ಡಿಜಿ ಕಚೇರಿಗೆ ದೂರನ್ನ ಕೊಟ್ಟಿದ್ದಾಳೆ ಮಹಿಳೆ. ಮುಸ್ಲಿಂ ಮಹಿಳೆಗೆ ಮದುವೆಯಾಗೋದಾಗಿ ನಂಬಿಸಿ ಈತ ಮೋಸ ಮಾಡಿದ್ದಾನಂತೆ. ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿದ್ನಂತೆ ಈ ಇನ್ಸ್ಪೆಕ್ಟರ್. ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಸುನಿಲ್ ರಿಂದ ಈ ಒಂದು ವಂಚನೆ ಆರೋಪ ಕೇಳಿ ಬಂದಿದೆ. ಎಂಟನೇ ಮೈಲಿಯಲ್ಲಿರುವ ತಮ್ಮ ಮನೆ ಹಾಗೂ ಹೋಟೆಲ್ಗೆ ಕರೆಸಿ ಅತ್ಯಾಚಾರ ಮಾಡಿದ್ದಾನೆ ಎನ್ನುವಂತಹ ಆರೋಪ ಇದು.
ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನೀಲ್ ಅನ್ನೋರು ನನಗೆ, ಆಯಿತು ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಬ್ಬರು ಪ್ರಕಾಶ್ ಅನ್ನೋರಿಗೆ ವಿಷಯ ತಿಳಿಸ್ತಾರೆ. ಅವರು ಫಸ್ಟು ನನಗೂ ಇದಕ್ಕಿಂತ ಮೊದಲು ನನಗೂ ಅವ್ರಿಗೂ ಸ್ವಲ್ಪ ಆಗ್ತಿರ್ಲಿಲ್ಲ, ಪ್ರಕಾಶ್ಗೂ ನನಗೂ.
ಪ್ರಕಾಶ್ ಯಾರು?
ಅವರು A S C single star, ಅವ್ರಿಗೂ ನನಗೂ ಆಗ್ತಾ ಇರಲಿಲ್ಲ.
Okay.
ಹಂಗಾಗಿ ನಾನು ಹೇಳಿದೆ, ಸರ್ ನಾನು ಇವ್ರ ಜೊತೆ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಯಾರಿಗಾದ್ರೂ ಅರೇಂಜ್ ಮಾಡಿ ಕಳಿಸಿ ಹೋಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ನಾನು ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿನಗೆ ನಿನ್ನ ಅಮೌಂಟ್ ಬರೋ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಪರಿಚಯ ಆಗ್ತಾ ಆಗ್ತಾ ಮೆಸೇಜು ಸ್ಟಾರ್ಟ್ ಆಯಿತು. ಆಮೇಲೆ ನೀವು ಯಾವತ್ತೂ ಇದು ಮಾಡಬಾರ್ದು, ಯಾರ ಕಾಂಟ್ಯಾಕ್ಟಲ್ಲೂ ಇರಬಾರ್ದು ಅಂತ ಹೇಳಿದ್ರು. ಏನು ಗ್ಯಾರಂಟಿ ಅಂತ ಹೇಳಿದ್ಕೆ, ಆಯಿತು ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣಂತೆ, ಇಲ್ಲೇ ಎಲ್ಲಾದರೂ ಒಂದು ನೋಡಿಕೊಂಡು ಫ್ಲ್ಯಾಟ್ ಏನಾದರೂ ತೊಗೊಂಡಿರೋಣ ಜೊತೆಯಲ್ಲೇ, ಏನು ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು.
ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿದ್ರು.
ಹಾಂ, ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಜೊತೆಲೇ ಇರ್ತೀನಿ, ನನಗೂ ಹೋಗೋದು ಬರೋದಕ್ಕೆಲ್ಲ ದೂರ ಆಗುತ್ತೆ, ಎಂಟನೇ ಮೈಲಿಗೆ ಹೋಗ್ಬೇಕು ನಾನು, ಇಲ್ಲೇ ಇರ್ತೀನಲ್ವ, ಹಂಗಾಗಿ ಇಲ್ಲೇ ಎಲ್ಲಾದರೂ ಮನೆ ನೋಡು ಅಂತ ಹೇಳಿದ್ರು.
ಹ್ಮ್
ಎರಡು ಮೂರು ಕಡೆ ಎಲ್ಲ ಮನೆಗಳೆಲ್ಲ ನೋಡಿದೆ ನಾನು.
ಹ್ಮ್.
ಇದು ಪ್ರೈವೇಸಿ ಇಲ್ಲ, ಅದು ಪ್ರೈವೇಸಿ ಇಲ್ಲ, ಬರೀ ಇದೇ ಸತಾಯಿಸ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದು ಪರಿಚಯ ಆಗಿ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ವಿಶ್ವನಾಥ್, ಇನ್ನು ಈ ರೀತಿ ಇನ್ಸ್ಪೆಕ್ಟರ್ ವಿರುದ್ಧ ಒಂದು ಆರೋಪ ಕೇಳಿ ಬರ್ತಾ ಇದೆ. ಈಗ ಈ ಪ್ರತಿ ವಾಟ್ಸಪ್ ಸಂದೇಶವನ್ನ ಈ ಮಹಿಳೆ ಸೇವ್ ಮಾಡ್ಕೊಂಡಿದ್ದಾರೆ ಅಥವಾ ಒಂದು ಸ್ಕ್ರೀನ್ ಶಾಟ್ ಇಟ್ಕೊಂಡಿದ್ದಾರೆ. ಸೊ ಮುಂದೆ ತೊಂದರೆ ಆಗಬಹುದು ಅಂತ ಈಕೆಗೆ ಗೊತ್ತಿತ್ತಾ ಮುಂಚೆ, ಹೇಗೆ ಅಂತ?
ಸಿಂಚನ, ಮೊದಲೇದಾಗಿ ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಇನ್ಸ್ಪೆಕ್ಟರ್ ಈ ಸಂತ್ರಸ್ತೆ ಜೊತೆ ಇಷ್ಟರ ಮಟ್ಟಿಗೆ ಕ್ಲೋಸ್ ಆಗೋದಕ್ಕೆ ಕಾರಣ ಏನು ಮತ್ತು ಸಂತ್ರಸ್ತೆಗೂ ಮತ್ತು ಈತನಿಗೂ ಇದ್ದಂತಹ ಲಿಂಕ್ ಏನು ಅನ್ನೋದು. ಅಂದ್ರೆ ಪೊಲೀಸ್ ಠಾಣೆಗೆ ಅನೇಕ ಮಂದಿ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಆ ತಮಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಬೇಕು ಅನ್ನೋ ಒಂದು ಆಂಗಲ್ ನಲ್ಲಿ ಬಂದಿರ್ತಾರೆ. ಅಂತವರನ್ನ ಪುಸಲಾಯಿಸುವಂತದ್ದು ಮತ್ತು ಅಂತವರ ನಂಬರ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂಥದ್ದು ಮತ್ತು ಮಹಿಳೆಯರ ಜೊತೆ ಚಾಟ್ ಮಾಡುವಂಥದ್ದು ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗ್ತಾ ಇದೆ. ಅಂತಹದೇ ಒಂದು ಹೊಸ ಪ್ರಕರಣ ಇದು.
ಮಹಿಳೆಗೆ ತನಗೆ ವಂಚನೆ ಆಗುತ್ತಾ ಇಲ್ವೋ ಅನ್ನೋ ಒಂದು ಮಾಹಿತಿ ಇತ್ತಾ ಇಲ್ವೋ ಗೊತ್ತಿಲ್ಲ. ಆದ್ರೆ ವಾಟ್ಸಪ್ ಸಂದೇಶಗಳನ್ನ ಅನೇಕ ದಿನಗಳಿಂದಲೂ ಕೂಡ ಆಕೆ ಹಾಗೇನೆ ಇಟ್ಕೊಂಡಿರ್ತಾಳೆ ಮತ್ತು ಟೆಕ್ಸ್ಟ್ ಮೆಸೇಜ್ಗಳಂದ್ರೆ ಎರಡ್ ಮೂರ್ ನಂಬರ್ ಇಂದ ಈ ಇನ್ಸ್ಪೆಕ್ಟರ್ ಸುನೀಲ್ ಏನಿದ್ದಾರೆ ಇವರು ಟೆಕ್ಸ್ಟ್ ಮಾಡ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಹೀಗಾಗಿ ಆ ಎಲ್ಲಾ ಟೆಕ್ಸ್ಟ್ ಮೆಸೇಜ್ಗಳನ್ನು ಕೂಡ ವಾಟ್ಸಪ್ ನಲ್ಲಿ ಹಾಗೆ ಇಟ್ಕೊಂಡಿರ್ತಾರೆ. ಯಾವಾಗ ಈಕೆಗೆ ಬ್ಲಾಕ್ ಮೇಲ್ ಮಾಡುವಂತದ್ದು ಮತ್ತು ಎರಡ್ ಮೂರು ಬಾರಿ ಅತ್ಯಾಚಾರ ಎಸಗಿರುವಂತಹ ಆರೋಪ ಏನ್ ಕೇಳಿ ಬಂದಿದೆಯಲ್ಲ, ಅದಾದ್ಮೇಲೂ ಕೂಡ ಖಾಸಗಿ ಫೋಟೋ ಫೋಟೋ ಮತ್ತು ವಿಡಿಯೋಗಳನ್ನ ಇಟ್ಕೊಂಡು ಇವರು ಬ್ಲಾಕ್ ಮೇಲ್ ಮಾಡಿದ್ದಾರೆ ಮತ್ತು ಬೆದರಿಕೆ ಹಾಕಿದ್ದಾರೆ ಮತ್ತು ಪದೇ ಪದೇ ವಿಡಿಯೋ ಕಾಲ್ ಮಾಡುವಂತೆ ಕೂಡ ಹೇಳ್ತಾ ಇದ್ರು ಅಂತ ಹೇಳ್ಬಿಟ್ಟು ಈಕೆ ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡಿರುವಂತದ್ದು. ಅದಾದ ಮೇಲೆ ತನಗೆ ಆಗಿರುವಂತಹ ಅನ್ಯಾಯ ಮತ್ತು ಇವರ ಜೊತೆ ಇದ್ದಂತಹ ಕಾಂಟ್ಯಾಕ್ಟ್ ಎಷ್ಟರ ಮಟ್ಟಿಗೆ ಇನ್ಸ್ಪೆಕ್ಟರ್ ಸುನೀಲ್ ಸಂತ್ರಸ್ತರ ಜೊತೆ ಕಾಂಟ್ಯಾಕ್ಟ್ ಅನ್ನ ಇಟ್ಕೊಂಡಿದ್ರು ಅನ್ನೋದು ಪೂರಕ ಸಾಕ್ಷಿಗಳಾಗಿ ಇವುಗಳನ್ನು ಕೂಡ ಆ ಒಂದು ಮುಂದಿನ ದಿನಮಾನಗಳಲ್ಲಿ ಇವರ ವಿರುದ್ಧ ತನಿಖೆಯಾದಂತಹ ಸಂದರ್ಭದಲ್ಲಿ ಇವುಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಹೀಗಾಗಿ ಆ ಮಹಿಳೆ ಸ್ಕ್ರೀನ್ ಶಾಟ್ ಅನ್ನ ಇಟ್ಕೊಂಡಿರುವಂತದ್ದು. ಯಾವುದೇ ಒಂದು ಪ್ರಕರಣದಲ್ಲಿ ತನಗೆ ಅನ್ಯಾಯ ಆಗುತ್ತೆ, ತಾನು ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ಇವುಗಳನ್ನ ಇಟ್ಕೊಂಡು ಹೋರಾಡ್ಬೋದು ಅನ್ನೋ ಒಂದು ಆಂಗಲ್ ನಲ್ಲಿ ಯಾರು ಕೂಡ ಈ ಟೆಕ್ಸ್ಟ್ ಮೆಸೇಜ್ ಗಳನ್ನಾಗಿರ್ಬೋದು, ಕಾಲ್ ರೆಕಾರ್ಡ್ ಗಳನ್ನ ಯಾರು ಕೂಡ ಇಟ್ಕೊಳ್ಳೋದಿಲ್ಲ. ಅದು ಪ್ರೀ ಪ್ಲಾನ್ ಆಗಿದ್ದಂತಹ ಸಂದರ್ಭದಲ್ಲಿ ಅಂತಹ ಪ್ರಕರಣಗಳು ನಡೀತಾ ಇರುತ್ತೆ. ಮತ್ತು ಯಾರಾದ್ರೂ ಕೂಡ ಆ ಒಬ್ರಿಗೆ ಏನಾದ್ರು ಬ್ಲಾಕ್ ಮೇಲ್ ಮಾಡುವಂಥದ್ದು ಮತ್ತು ಏನಾದ್ರೂ ಅವುಗಳನ್ನ ಇಟ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಬೆದರಿಸುವಂತಹ ಒಂದು ಪ್ರಕ್ರಿಯೆಗಳನ್ನ ತೊಡ್ಕೊಳ್ತಾರಲ್ಲ, ಅವ್ರು ಮಾತ್ರ ಈ ರೀತಿಯಾದಂತಹ ಆಡಿಯೋಗಳನ್ನ ಇಟ್ಕೊಳ್ಳುವಂಥದ್ದು ಮತ್ತು ಸ್ಕ್ರೀನ್ ಶಾಟ್ ಗಳನ್ನ ಇಟ್ಕೊಳ್ಳುವಂಥದ್ದನ್ನ ಮಾಡ್ತಾರೆ. ಆದ್ರೆ ಈ ಪ್ರಕರಣ ಇದಕ್ಕೆ ತದ್ವಿರುದ್ಧವಾದಂಥದ್ದು. ಇಲ್ಲಿ ಪ್ರಮುಖವಾಗಿ ಇನ್ಸ್ಪೆಕ್ಟರ್ ಟೆಕ್ಸ್ಟ್ ಮೆಸೇಜ್ ಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಮಹಿಳೆ ಜೊತೆ ಆತ್ಮೀಯತೆ ಮತ್ತು ಸಲಿಗೆ ಇರುವಂತದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಹೀಗಾಗಿ ತನಗಾಗಿರುವಂತಹ ನ್ಯಾಯ, ಈಗ ಅತ್ಯಾಚಾರ ಎರಡು ಮೂರು ಬಾರಿ ಎಸಗಿರುವಂತದ್ದು ಆರೋಪ ಮತ್ತು ಮಹಿಳೆಗೆ ಬೆದರಿಕೆ ಹಾಕಿರುವಂತಹ ಆರೋಪ, ಖಾಸಗಿ ವಿಡಿಯೋ ಮತ್ತು ಫೋಟೋಗಳನ್ನ ಇಟ್ಕೊಂಡು ಆ ತನಗೆ ಬ್ಲಾಕ್ ಮೇಲ್ ಮಾಡುವಂತಹ ಆರೋಪ, ಪದೇ ಪದೇ ವಿಡಿಯೋ ಕಾಲ್ ಮಾಡಿ ಆ ತನಗೆ ಕೆಲವೊಂದು ಆಸೆಗಳನ್ನ ಇಟ್ಟು ಅಂತಂದ್ರೆ ಮಹಿಳೆಗೆ ಬ್ಯೂಟಿ ಪಾರ್ಲರ್ ತಕ್ಕೊಡುವಂತದ್ದು ಮತ್ತು ಮನೆಯನ್ನ ಕೊಡಿಸುವಂತದ್ದು ಎಲ್ಲವನ್ನೂ ಕೂಡ ಇನ್ಸ್ಪೆಕ್ಟರ್ ಸುನೀಲ್ ಮಾಡ್ಕೊಡ್ತೀನಿ ಅನ್ನೋ ಒಂದು ಆಂಗಲ್ ನಲ್ಲಿ ಅವರಿಗೆ ಪುಸಲಾಯಿಸಿದ್ರಂತೆ. ಇದನ್ನ ನಂಬಿಕೊಂಡು ಮಹಿಳೆ ಇವ್ರ ಜೊತೆ ಸಲಿಗೆಯಿಂದ ಇದ್ದಿದ್ದು ಮತ್ತು ಅದಾದ್ಮೇಲೆ ಒತ್ತಾಯಪೂರ್ವಕವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಂತೆ ಪ್ರೇರೇಪಣೆಯನ್ನು ಕೊಟ್ಟಿದ್ರು ಮತ್ತು ಒತ್ತಾಯ ಮಾಡಿದ್ರು ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಗಂಭೀರವಾದಂತಹ ಆರೋಪವನ್ನು ಕೂಡ ಮಹಿಳೆ ಮಾಡಿರುವಂತದ್ದು. ಸದ್ಯಕ್ಕೆ ಡಿಜಿಐಜಿಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ಒಂದು ಲಿಖಿತ ರೂಪದಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಡಿಜಿಐಜಿಪಿ ಅವರು ಕೂಡ ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಳ್ತಾರೆ ಮತ್ತು ಇಲಾಖಾ ತನಿಖೆಗೆ ಸೂಚನೆಯನ್ನ ಕೊಡ್ತಾರೆ. ಅಥವಾ ಇವರು ಏನಾದರೂ ಮಹಿಳೆ ಹೋಗಿ ಯಾವ್ದಾದ್ರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಮತ್ತು ತಮ್ಮ ಸಮೀಪದಲ್ಲಿರುವಂತಹ ಎಲ್ಲಾದ್ರೂ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿರುವಂತಹ ಸಂದರ್ಭದಲ್ಲಿ ಅವರು ಕೂಡ ಪ್ರಕರಣವನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ, ಎಫ್ I R ಅನ್ನು ರಿಜಿಸ್ಟರ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ಮಹಜರು ಪ್ರಕ್ರಿಯೆ ನಡೆಯುತ್ತೆ ಮತ್ತು ಸಾಕ್ಷ್ಯಾಧಾರಗಳು ಮತ್ತು ಎವಿಡೆನ್ಸ್ ಗಳೇನಿರುತ್ತೆ ಅವೆಲ್ಲವನ್ನೂ ಕೂಡ ಮಾಡ್ಬೇಕಾಗುತ್ತೆ. ಮಹಿಳೆಗೆ ಮೆಡಿಕಲ್ ಆಗ್ಬೇಕಾಗುತ್ತೆ, ಎಲ್ಲ ಪ್ರೊಸೀಜರ್ಗಳು ಸಾಕಷ್ಟು ಇರುತ್ತೆ. ಈಗ ಮೇಲ್ನೋಟಕ್ಕೆ ಪ್ರಾಥಮಿಕ ತನಿಖೆಯಲ್ಲಿ ಅಂತಂದ್ರೆ ಇಲ್ಲಿ ಸಾಕ್ಷ್ಯಾಧಾರಗಳು ಏನೇನು ವಾಟ್ಸಪ್ ಟೆಕ್ಸ್ಟ್ಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು ಮತ್ತು ಕಾಲ್ ರೆಕಾರ್ಡಿಂಗ್ಗಳಾಗಿರ್ಬೋದು, ಎಲ್ಲವೂ ಕೂಡ ಇರುವಂತದ್ದು. ಸ್ವತಃ ಮಹಿಳೆಯೇ ಇಲ್ಲಿ ಒಂದು ಮಾಧ್ಯಮಗಳಿಗೆ ಒಂದು ಬೈಟನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಪಕ್ಕಾ ಹೇಳ್ತಾ ಇರುವಂತದ್ದು, ನನಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ, ನನ್ನ ಪುಸಲಾಯಿಸಿ ಈ ರೀತಿಯಾಗಿ ತೊಂದರೆ ಕೊಟ್ಟಿದ್ದಾರೆ, ಇವರ ವಿರುದ್ಧವಾಗಿ ಕ್ರಮ ಆಗಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಹೀಗಾಗಿ ಅವರು ಡಿಜಿಐಜಿಪಿ ಅವರಿಗೆ ದೂರು ಕೊಟ್ಟಿದ್ದಾರೆ. ಇನ್ನು ಡಿಜಿಐಜಿಪಿ ಅವರ ಗಮನಕ್ಕೂ ಈ ಪ್ರಕರಣ ಬಂದಿದೆ ಅಂತ ಕಾಣಿಸುತ್ತೆ. ಮುಂದಿನ ದಿನಮಾನಗಳಲ್ಲಿ ಅವರು ಏನ್ ಸೂಚನೆಯನ್ನ ಕೊಡ್ತಾರೆ ತಮ್ಮ ಕೆಳಗಿನ ಅಧಿಕಾರಿಗಳಿಗೆ, ಆ ರೀತಿಯಾಗಿ ಒಂದು ಕೇಸ್ ಪ್ರೊಸೀಜರ್ ನಡೆಯುತ್ತೆ. ಸಿಂಚನ.
ವಿಶ್ವನಾಥ್, ಇನ್ನು ಈ ಮಹಿಳೆಯ ಹಿನ್ನೆಲೆ ಏನಾದರೂ ಗೊತ್ತಾ ಅಂತ ಏನಾದರೂ ಮಾಹಿತಿ ಇದೆಯಾ?
ಸಿಂಚನ, ಯಾವುದೇ ಈ ರೀತಿಯಾದಂತಹ ಅತ್ಯಾಚಾರ ಪ್ರಕರಣ, ಪೋಕ್ಸೋ ಪ್ರಕರಣ, ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮಹಿಳೆಯ ಮಾಹಿತಿಯನ್ನ ಸೋರಿಕೆ ಮಾಡುವಂತಿಲ್ಲ. ಸ್ವತಃ ಆಕೆ ಎಲ್ಲಿಂದ ಬಂದಿದ್ಲು ಮತ್ತು ಯಾಕೆ ಬಂದಿದ್ಲು ಮತ್ತು ಆಕೆ ಹೆಸರನ್ನು ಕೂಡ ಅದನ್ನ ಹೊರಗಡೆ ಹೇಳುವ ಹೇಳುವಾಗಿಲ್ಲ. ಅದೇ ರೀತಿಯಾಗಿ ಕಂಪ್ಲೀಟ್ ಆಗಿ ಏನಾದ್ರೂ ಕೂಡ ಇಂತಹ ಪ್ರಕರಣಗಳಲ್ಲಿ ಏನಾದ್ರೂ ಸಂತ್ರಸ್ತೆಯ ಹೆಸರನ್ನ ಮತ್ತು ಆ ಸಂತ್ರಸ್ತೆಯ ಒಂದು ಮಾಹಿತಿಯನ್ನ ಸೋರಿಕೆ ಮಾಡಿದಂತಹ ಸಂದರ್ಭದಲ್ಲಿ ಯಾರು ಸೋರಿಕೆ ಮಾಡ್ತಾರಲ್ಲ ಅವರ ವಿರುದ್ಧವಾಗೂ ಕೂಡ ಪ್ರಕರಣ ದಾಖಲಿಸಬಹುದಾದಂತಹ ಸಾಧ್ಯತೆಗಳು ಕೂಡ ಇರುತ್ತೆ. Sinchana.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಫ್ಲ್ಯಾಟ್ ಏನಾದರೂ ತಗೊಂಡಿರೋಣ ಜೊತೆಯಲ್ಲೇ, ಏನೋ ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ.